Friends, welcome back to Sira hudgi shika vlogs Kannada. So ಇವತ್ತು ನಾನು ನಿಮಗೆ ತುಂಬ ಸಿಂಪಲ್ಲಾಗಿ ಐದು ರೀತಿ ಬೇಬಿ ಕುಚ್ಚುಗಳನ್ನ ಕಟ್ಟೋದು ಯಾವ ರೀತಿ ಅಂತ ತೋರಿಸ್ತಾ ಇದ್ದೀನಿ. ಸೊ ಫಸ್ಟ್ ಒನ್ ಬಂದು ನೋಡಿ, ಈ ರೀತಿ ಒಂದು ಹೋಲ್ ಮಾಡ್ಕೊಳ್ಳಿ. ನಾವು ಮಾಮೂಲಿ ಬೇಬಿ ಕುಚ್ಚನ್ನ ಯಾವ ರೀತಿ ಕಟ್ತೀವಿ ಅಲ್ಲ, ಅದೇ ರೀತಿ ಥ್ರೆಡ್ನ ತಗೊಂಡು ಕುಚ್ಚನ್ನ ಕಟ್ಕೊಳ್ಳೋಣ. ತುಂಬ ಸಿಂಪಲ್ ಅಂದರೆ ತುಂಬ ಸಿಂಪಲಾಗಿರುವಂಥ ಡಿಸೈನ್ಸ್ಗಳು ಇದೆಲ್ಲ. ನೋಡಿ, ಈ ರೀತಿ ನಾನು ಜರಿ ಥ್ರೆಡಲ್ಲಿ ನಾಟ್ ಹಾಕೋತಾ ಇದ್ದೀನಿ. ತ್ರೀ ಟೈಮ್ಸ್ ಅಥವಾ ಫೋರ್ ಟೈಮ್ಸ್ ಹಾಕ್ಕೊಳ್ಳಿ ಫ್ರೆಂಡ್ಸ್. ಯಾವುದೇ ಕುಚ್ಚನ್ನ ಕಟ್ಟಬೇಕಾದ್ರೂ ಕೂಡ ತ್ರೀ ಟು ಫೋರ್ ಟೈಮ್ಸು ನಾವು ಈ ರೀತಿ ನಾಟ್ ಹಾಕ್ಕೋಬೇಕು. ಸೊ ನಾನಿಲ್ಲಿ ಇವಾಗ ತ್ರೀ ಟೈಮ್ಸ್ ಹಾಕ್ಕೊಂಡಿದ್ದೀನಿ. ಸೊ ಇದಕ್ಕೀಗ ಒಂದು ಬೀಡನ್ನ ಹಾಕ್ತಾಯಿದ್ದೀನಿ. ಸೊ ನೋಡಿ, ಈ ರೀತಿ ವೈಟ್ ಬೀಡನ್ನ ಹಾಕ್ತಾಯಿದ್ದೀನಿ. ಈ ರೀತಿ ಬೀಡನ್ನ ಪ್ಲೇಸ್ ಮಾಡಿಕೊಂಡು, ಸೊ ಈ ಒಂದು ಬೀಡು ಈ ಸೆಂಟ್ರಲ್ಲಿ ಬರಬೇಕು, ಮೇಲೆ ಬರಬೇಕು ನಮಗೆ. ಈ ಕುಚ್ಚೇನಿದೆಲ್ಲ ಇಲ್ಲಿ ಇಲ್ಲಿ ಮೇಲೆ ಬರಬೇಕು. ಸೊ ಇದು ನಾನು ಒಳಗಡೆ ಥ್ರೆಡ್ನ ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿ ಮೇಲೆಯಿಂದ ಥ್ರೆಡ್ನ ಹಾಕಿ, ಸೊ ನೋಡಿ ಈ ರೀತಿ ಮೇಲೆ ಬರೋ ಥರ ತಗೋಬೇಕು. ಸೊ ನಾವು ಇಲ್ಲಿ ಇಲ್ಲಿ ಹಿಂದೆಗಡೆ ಈ ಒಂದು ಥ್ರೆಡ್ ಏನಿದೆ ಅಲ್ಲ ನಾಟ್ ಹಾಕಿರೋದು, ಸೊ ಅದರೊಳಗಡೆಯಿಂದ ಈ ರೀತಿ ನಾಟ್ ಹಾಕ್ಕೋಬೇಕು. ಸೊ ನೋಡಿ, ಈ ರೀತಿ ನಾಟ್ ಹಾಕ್ಕೋಬೇಕು. ತುಂಬ ಸಿಂಪಲಾಗಿ ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ ಡಿಸೈನು. ಮೇಲೆ ಬರೋ ಥರ ನಾವು ನಾಟನ್ನ ಹಾಕ್ಕೋಬೇಕು. ನಿಮಗೆ ಕುಚ್ಚೆಷ್ಟು ಬೇಕೋ ಅಷ್ಟು ನೋಡಿ ಕಟ್ ಮಾಡ್ಕೊಳ್ಳಿ. ನೋಡಿ, ನಾನಿಲ್ಲಿ ಇನ್ನೊಂದು ಕುಚ್ಚನ್ನು ಕೂಡ ಕಟ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತಂದು ಹೇಳ್ಬಿಟ್ಟು. ಸೊ ಇವಾಗ ನಾವು ಸೆಕೆಂಡ್ ಒನ್ನ ಸ್ಟಾರ್ಟ್ ಮಾಡೋಣ. ಸೊ ಹೋಲ್ನ ಮಾಡ್ಕೊಳ್ಳೋಣ ಫ್ರೆಂಡ್ಸ್ ಇಲ್ಲಿ. ಸೊ ಈ ರೀತಿ ಒಂದು ಹೋಲ್ನ ಮಾಡ್ಕೊಳ್ಳಿ. ನಾವು ಥ್ರೆಡ್ನ ಈ ರೀತಿ ಸೂಜಿಲಿ ಹಾಕ್ಕೊಂಡಿದ್ದೀನಿ ನೋಡಿ. ನಾನು ಈ ಒಂದು ಕುಚ್ಚಿಗೆ ನಾನು ಟೂ ಹಂಡ್ರೆಡ್ ಸ್ಟ್ಯಾನ್ಸ್ನ ತೊಗೊಂಡಿದ್ದೀನಿ. ಇನ್ನೂರು ಎಳೆ ದಾರನ ನಾನಿಲ್ಲಿ ತೊಗೊಂಡಿದ್ದೀನಿ. ಸೊ ನೀವು ಎಷ್ಟು ಬೇಕೋ ಅಷ್ಟು ತೊಗೋಬೋದು. ಟು ಫಾರ್ಟಿ ಆದರೂ ತೊಗೋಬೋದು. ನಿಮಗೆ ಕುಚ್ಚು ದಪ್ಪ ಬೇಕು ಅಂದರೆ ದಪ್ಪ ತೊಗೊಳ್ಳಿ, ಚಿಕ್ಕದಾಗಿ ಬೇಕು ಅಂದರೆ ಚಿಕ್ಕದಾಗಿ ತೊಗೋಬೋದು. ಸೊ ಫ್ರೆಂಡ್ಸ್, ನಾನಿಲ್ಲಿ ಇವಾಗ ನಾಟ್ ಹಾಕೋತಾ ಇದ್ದೀನಿ ನೋಡಿ. ಸೊ ನಾವು ಯಾವುದೇ ಒಂದು ಕುಚ್ಚು ಕಟ್ಟಬೇಕಾದ್ರೂ ನಾಟ್ ಹಾಕ್ಕೋಬೇಕು ಫಸ್ಟು.
ಸೊ ನೋಡಿ, ಈ ರೀತಿ ನಾಟ್ ಹಾಕೋತಾ ಇದ್ದೀನಿ. ನಾನಿಲ್ಲಿ ಟೂ ಟೈಮ್ಸು not ಹಾಕೋತಾ ಇದ್ದೀನಿ ಈ ಒಂದು ಕುಚ್ಚಿಗೆ. ನೋಡಿ, ಇಲ್ಲಿ ಈ ರೀತಿ ಟೂ ಟೈಮ್ಸ್ ಹಾಕಿ ಇವಾಗ ಒಂದು ಬೀಡನ್ನ ಆ್ಯಡ್ ಮಾಡೋಣ ಇಲ್ಲಿ. ಸೊ ನಾನಿಲ್ಲಿ ಈ ಒಂದು ಕುಚ್ಚಿಗೆ ನೋಡಿ ಈ ರೀತಿ ಲೀಫ್ ಬೀಡನ್ನ ತೊಗೊಂಡಿದ್ದೀನಿ. ಸೊ ಈ ರೀತಿ ಲೀಫ್ ಬೀಡನ್ನ ತೊಗೊಂಡಿದ್ದೀನಿ. ಸೊ ಫ್ರೆಂಡ್ಸ್, ಇಲ್ಲಿ ನೀವು ಯಾವ ರೀತಿ ಬೀಡ್ಸ್ನ ಬೇಕಾದರೂ ಕೂಡ ತೊಗೋಬೋದು. ಒಂದು ಸಲ ಹಾಕಿ ಸೊ ಈ ರೀತಿ ನಾಟ್ ಹಾಕೋತಾ ಇದ್ದೀನಿ ನೋಡಿ. ಸೊ ಇನ್ನೂ ಒಂದು ಸಲ ನಾನು ಬೀಡೊಳಗಡೆನೆ ಹಾಕ್ಬಿಟ್ಟು ನಾಟ್ ಹಾಕೋತೀನಿ. ಸಿಂಪಲ್ಲಾಗಿ ಬೇಕು ಅನ್ನೋರು ಈ ರೀತಿ ಹಾಕೋಬೋದು, ತುಂಬ ಚೆನ್ನಾಗೂ ಕೂಡ ಕಾಣಿಸುತ್ತೆ. ಸೊ ನೋಡಿ ಫ್ರೆಂಡ್ಸ್, ಈ ರೀತಿ ನಾಟ್ ಹಾಕ್ಕೊಂಡು ನಮಗೆ ಕುಚ್ಚು ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ನಾವು ಆಲ್ಮೋಸ್ಟ್ ಒಂದು ಇಂಚಲ್ಲಿ ನಾವು ಕಟ್ ಮಾಡ್ತೀವಿ ಕುಚ್ಚುಗಳನ್ನ. ಸೊ ನಿಮಗೆ ಎಷ್ಟು ಲೆಂತ್ ಬೇಕೋ ಆ ರೀತಿ ಲೆಂತಲ್ಲಿ ನೀವು ಕಟ್ ಮಾಡ್ಕೋಬೋದು. ಸ್ವಲ್ಪ ಲೆಂತಿಯಾಗಿ ಬೇಕು ಅಂದರೆ ಸ್ವಲ್ಪ ಲೆಂತಿಯಾಗಿ ಮಾಡ್ಕೊಳ್ಳಿ, ಚಿಕ್ಕದಾಗಿ ಬೇಕು ಅಂದರೆ ನೀವು ಚಿಕ್ಕದಾಗಿ ಕೂಡ ಮಾಡ್ಕೋಬೋದು. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತಂದು ಹೇಳ್ಬಿಟ್ಟು. ಸೊ ಫ್ರೆಂಡ್ಸ್, ಇಲ್ಲಿ ಇವಾಗ ನಾನು ನಿಮಗೆ ಥರ್ಡ್ ಒನ್ ಡಿಸೈನ್ನ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಈ ರೀತಿ ಫಸ್ಟ್ ಒಂದು ಹೋಲ್ ಮಾಡ್ಕೊಳ್ಳಿ. ಹೋಲ್ ಮಾಡಿ ಸೊ ಈ ರೀತಿ ಥ್ರೆಡ್ನ ತಗೋಬೇಕು. ಸೊ ಇವಾಗ ನಾನಿಲ್ಲಿ ಫಸ್ಟು not ಹಾಕೋತಾ ಇದ್ದೀನಿ. ಟೂ ಟೈಮ್ಸು not ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಹಾಗೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋಸ್ನ ನೋಡ್ತಾ ಇದ್ದೀರೋ ಅವರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ. ಸೊ ನಾನಿಲ್ಲಿ ಟೂ ಟೈಮ್ಸು not ಹಾಕ್ಕೊಂಡಿದ್ದೀನಿ. ಡಿಸೈನ್ಗೆ ನಾನು ತ್ರೀ ಬೀಡ್ಸ್ನ ಹಾಕ್ತಾಯಿದ್ದೀನಿ ನೋಡಿ. ಈ ರೀತಿ ಎರಡು ಲೀಫ್ ಬೀಡು, ಇನ್ನೊಂದು ಈ ರೀತಿ ಒಂದು ವೈಟ್ ಬೀಡನ್ನ ಹಾಕಿ. ಸೊ ಈ ರೀತಿ ಫಸ್ಟು ನಾವು ಕೆಳಗಡೆಯಿಂದ ಒಂದು ಸಲ ಥ್ರೆಡ್ನ ತೊಗೊಳ್ಳೋಣ ನೋಡಿ. ಈ ರೀತಿ ಈ ಒಂದು ಬೀಡ್ ಮೂರು ಬೀಡ್ಗಳಿಂದ ನಾನು ಇವಾಗ ಸೂಜಿನ ಹೊರಗಡೆ ತಗೋತಾ ಇದ್ದೀನಿ. ಸೊ ನೋಡಿ, ಈ ರೀತಿ ಹೊರಗಡೆ ತಗೊಂಡು ಒಂದು ಸಲ ಈ ರೀತಿ ನಾಟ್ ಹಾಕ್ಕೊಳ್ಳೋಣ. ಸೊ ಮತ್ತೆ ಒಂದು ಸಲ ನಾನು ಬೀಡಿಂದ ಸೂಜಿನ ಆಚೆ ತೊಗೊಂಡು ಬಂದು ನೋಡಿ ಈ ರೀತಿ ನಾಟ್ ಹಾಕೋತಾ ಇದ್ದೀನಿ. ಟೂ ಟೈಮ್ಸ್ ಹಾಕ್ಕೊಂಡಿದ್ದೀನಿ. ಸೊ ನೀವು ತ್ರೀ ಟೈಮ್ಸ್ ಬೇಕಾದರೂ ಹಾಕ್ಕೊಳ್ಳಿ, ನಾನು ಇಲ್ಲಿ ತ್ರೀ ಟೈಮ್ಸ್ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ಕುಚ್ಚು ಹಾಳಾಗೋದಿಲ್ಲ, ಇನ್ನೂ ಚೆನ್ನಾಗಿರುತ್ತೆ ಕುಚ್ಚು. ಸೊ ಲಾಸ್ಟಲ್ಲಿ ಈ ರೀತಿ ಒಂದು ನಾಟ್ ಹಾಕ್ಕೊಳ್ಳೋಣ. ಸೊ ನೋಡಿ ಈ ಒಂದು ಡಿಸೈನು ಯಾವ ರೀತಿ ಇದೆ ಅಂತಂದು ಹೇಳ್ಬಿಟ್ಟು. ಸೊ ಇದನ್ನು ಇವಾಗ ನಾನು ಕುಚ್ಚು ಕಟ್ ಮಾಡ್ತಾಯಿದ್ದೀನಿ. ಸೊ ನೋಡಿ ಈ ರೀತಿ ಕಟ್ ಮಾಡ್ಕೊಳ್ಳಿ. ಸೊ ನಿಮಗೆ ಉದ್ದ ಬೇಕು ಅಂದರೆ ಉದ್ದ ಬಿಟ್ಕೊಳ್ಳಿ.
ಸೊ ನೋಡಿ, ಸೊ ನಾನಿಲ್ಲಿ ಇವಾಗ ಸ್ವಲ್ಪ ನೀಟಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಎಲ್ಲ ಒಂದೇ ಸಮದಲ್ಲಿ ಇರಬೇಕು. ಈ ರೀತಿ ಕಾಣಿಸುತ್ತೆ ಈ ಒಂದು ಕುಚ್ಚು. ಸೊ ನಾನಿಲ್ಲಿ ಇವಾಗ ನೆಕ್ಸ್ಟ್ ಬಂದು ಫೋರ್ತ್ ಡಿಸೈನ್ನ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ಫಸ್ಟು ನಾನು ಒಂದು ಹೋಲ್ನ ಮಾಡ್ತಾ ಇದ್ದೀನಿ. ಸೊ ಈ ರೀತಿ ಒಂದು ಹೋಲ್ನ ಮಾಡ್ಕೊಳ್ಳಿ. ಸೊ ನೋಡಿ, ಈ ರೀತಿ ಥ್ರೆಡ್ನ ಮೇಲೆ ತಗೊಂಡು ನಾವಿಲ್ಲಿ ಇವಾಗ ಫಸ್ಟು not ಹಾಕ್ಕೊಳ್ಳೋಣ. ಸೊ ಈ ರೀತಿ ನಾನು ಟೂ ಟೈಮ್ಸು not ಹಾಕೋತಾ ಇದ್ದೀನಿ. ಸೊ ಈ ರೀತಿ ನಾಟ್ ಹಾಕಿ ಇವಾಗ ನಾನಿಲ್ಲಿ ಒಂದು ಈ ರೀತಿ ಬೀಡನ್ನ ಯೂಸ್ ಮಾಡ್ತಾ ಇದ್ದೀನಿ ನೋಡಿ. ಇದು ಒಂದು ಫ್ಲವರ್ ಟೈಪ್ ಇದೆ. ಇದು ತುಂಬ ಸಿಂಪಲ್ ಡಿಸೈನು. ನಾವು ಯಾವ ರೀತಿ ಬೀಡ್ಸ್ನ ಕೂಡ ಯೂಸ್ ಮಾಡಿಕೊಂಡು ಮಾಡ್ಬೋದು. ಸ್ಮಾಲ್ ಬೀಡ್ಸ್ ಯಾವ್ದು ಬೇಕಾದರೂ ನಾವು ಯೂಸ್ ಮಾಡಿಕೊಂಡು ಮಾಡ್ಕೋಬೋದು. ತುಂಬ ಸಿಂಪಲಾಗಿ ಇರೋವಂಥ ಡಿಸೈನ್ಸ್ಗಳು ಇದೆಲ್ಲನ. ಸೊ ನೋಡಿ, ಈ ರೀತಿ ನಾನು ನಾಟ್ ಹಾಕೋತಾ ಇದ್ದೀನಿ. ಬೀಡೊಳಗಡೆಯಿಂದ ಸೂಜಿನ ತಗೊಂಡು ಟೂ ಆರ್ ತ್ರೀ ಟೈಮ್ಸು ನಾಟನ್ನ ಹಾಕೋಬೇಕು. ಸೊ ತುಂಬ ಚೆನ್ನಾಗಿ ಕಾಣಿಸುತ್ತೆ ಎಲ್ಲ ಒಂದು ಡಿಸೈನ್ಸು ಕೂಡ. ನೀವು ಕೂಡ ಟ್ರೈ ಮಾಡಿ ಒಂದು ಸಲ. ಸೊ ನೋಡಿ, ಈ ರೀತಿ ನಾನು ನಾಟ್ ಒಳಗಡೆಯಿಂದ ತಗೋತಾ ಇದ್ದೀನಿ. ಸೊ ಈ ರೀತಿ. ಸೊ ನೋಡಿ, ಎಷ್ಟು ಚೆನ್ನಾಗಿದೆ ಅಂತಂದು ಹೇಳ್ಬಿಟ್ಟು ಈ ಒಂದು ಡಿಸೈನ್ ಕೂಡ. ಸೊ ಇದು ಕೂಡ ನಾವು ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ನೋಡಿ ಕಟ್ ಮಾಡ್ಕೋತಾ ಇದ್ದೀನಿ ನೋಡಿ. ಸೊ ನೋಡಿ, ಎಷ್ಟು ಸಿಂಪಲ್ ಆಗಿದೆ ಅಂತಂದು ಹೇಳ್ಬಿಟ್ಟು. ಕೆಲವರು ತುಂಬ ಸಿಂಪಲ್ ಡಿಸೈನ್ಸ್ ಬೇಕು ಅಂತ ಕೇಳ್ತಾರೆ. ಆ ಥರ ಇರೋರಿಗೆ ಈ ರೀತಿ ಒಂದು ಸಿಂಪಲ್ ಬೀಡನ್ನ ಹಾಕ್ಬಿಟ್ಟು ಕೂಡ ನಾವು ಕುಚ್ಚನ್ನ ಕಟ್ಕೊಡ್ಬೋದು. ಸೊ ಇದು ಬಂದು ಫೋರ್ತ್ ಡಿಸೈನು. ಇವಾಗ ನಾನು ನಿಮಗೆ ಫಿಫ್ತ್ ಡಿಸೈನ್ ತೋರಿಸ್ತೀನಿ. ಸೊ ನೋಡಿ, ಈ ರೀತಿ ಸೂಜಿನ ಮೇಲೆ ತಗೊಂಡು ಸೊ ನೋಡಿ, ಇದು ನಾವಿವಾಗ ಇದನ್ನು ಎರಡು ಭಾಗ ಮಾಡ್ಕೊಳ್ಳೋಣ ಈ ಥ್ರೆಡ್ನ. ಸೊ ಎರಡು ಭಾಗ ಮಾಡಿಕೊಂಡು ನೋಡಿ, ಈ ರೀತಿ ಭಾಗ ಮಾಡಿಕೊಂಡು ಈ ಒಂದು ಥ್ರೆಡ್ನ ಈಗ ಹಾಕ್ಕೊಳ್ಳೋಣ. ಇದು ಒಂದು ಜಡೆ ರೀತಿ ಬರಬೇಕು. ಸೊ ನೋಡಿ, ಈ ರೀತಿ ಜಡೆ ರೀತಿ ಬರಬೇಕು ಫ್ರೆಂಡ್ಸ್ ಇದು. ಸೊ ನೋಡಿ, ಈ ರೀತಿ ಹಾಕ್ಕೊಳ್ಳೋಣ. ಸೊ ಇವಾಗ ಇಲ್ಲಿ ನಾನು ಫಸ್ಟು not ಹಾಕೋತಾ ಇದ್ದೀನಿ.
ಸೊ ಲಾಂಗ್ ವಿಡಿಯೋಸ್ನ ಮಾಡೋಕ್ಕಾಗ್ತಾ ಇಲ್ಲ ಫ್ರೆಂಡ್ಸ್, ನಾನು ಮನೆಯಲ್ಲೇ ವರ್ಕ್ ಮಾಡ್ತಾ ಇರೋದ್ರಿಂದ ನನಗೆ ಲಾಂಗ್ ವಿಡಿಯೋಸ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಸೊ ಆದಷ್ಟು ನೆಕ್ಸ್ಟು ಲಾಂಗ್ ವಿಡಿಯೋಸ್ನ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ನಾನು ಮನೇಲೇ ಎಲೆಕ್ಟ್ರಿಕಲ್ ವರ್ಕ್ನ ಮಾಡ್ತಾ ಇರೋದ್ರಿಂದ ನನಗೆ ಲಾಂಗ್ ವಿಡಿಯೋಸ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಸೊ ಈ ಒಂದು ಡಿಸೈನ್ಗೆ ನೋಡಿ ನಾವು ಸಾರಿ ಈ ರೀತಿ ಒಂದು ಬೀಡನ್ನ ಕೂಡ ಇನ್ಸರ್ಟ್ ಮಾಡ್ಕೋಬೋದು. ಸೊ ನೋಡಿ ಈ ರೀತಿ ಈ ಈ ಒಂದು ಡಿಸೈನ್ಗೆ ನಾವು ಬೀಡ್ ಒಳಗಡೆ ಏನು ಥ್ರೆಡ್ನ ಹಾಕೋದು ಬೇಡ. ಸೊ ನಾವು ಹಂಗೆ ಕೂಡ ಲಾಕ್ನ ಮಾಡ್ಕೋಬೋದು. ಇದು ಚೆನ್ನಾಗಿ ಕಾಣಿಸುತ್ತೆ ಈ ಒಂದು ಡಿಸೈನು. ಸೊ ನೋಡಿ ಈ ರೀತಿ ನಾಟ್ ಹಾಕಿ ನಾವು ಥ್ರೆಡ್ನ ತಗೋಬೇಕು. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತಂದು ಹೇಳ್ಬಿಟ್ಟು ತುಂಬ ಸಿಂಪಲ್ ಅಂದರೆ ತುಂಬ ಅಂದರೆ ತುಂಬ ಸಿಂಪಲ್ ಡಿಸೈನ್ಗಳು. ಸೊ ನೋಡಿ ಒಂದೊಂದು ಡಿಸೈನು ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತಂದು ಹೇಳ್ಬಿಟ್ಟು. ಸೊ ನಮಗೆ ಇಲ್ಲಿ ಯಾವ ರೀತಿ ಬೀಡ್ಸ್ನ ಬೇಕಾದರೂ ಯೂಸ್ ಮಾಡ್ಕೊಂಡು ಮಾಡ್ಬೋದು. ತುಂಬ ಸಿಂಪಲ್ ಡಿಸೈನು ಫ್ರೆಂಡ್ಸ್, ಒಂದು ಸಲ ಟ್ರೈ ಮಾಡಿ ನೀವು ಕೂಡ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತಂದು ಹೇಳ್ಬಿಟ್ಟು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ.